ಏನು ಕರ್ನಾಟಕದಲ್ಲಿ ಶ್ರೀ ಮಂಜುನಾಥ ಸ್ವಾಮಿ ಧರ್ಮಸ್ಥಳದ ಏನು ಧರ್ಮ ಅಂತ ಇರ್ತಕ್ಕಂಥ ಏನು ಕ್ಷೇತ್ರ ಇತ್ತು, ಆ ಕ್ಷೇತ್ರಕ್ಕೆ ಒಂದು ಬುರುಡೆ ಗ್ಯಾಂಗ್ನ ಹುಟ್ಟಾಕಿ ಆ ಬುರುಡೆ ಗ್ಯಾಂಗ್ ಜೊತೆಗೆ ಧರ್ಮ ಸಂಕಟ ತರಬೇಕಂತ ಏನು ಬುರುಡೆ ಇಟ್ಕೊಂಡ್ ಬಂದವರೆಲ್ಲ ಬರೀ ಬುರುಡೆ ಅಂತ ಇವತ್ತು ತನಿಖೆಯಿಂದ ಬಟಾ ಬಯಲಾಗಿದೆ. ಈ ಬುರುಡೆ ಗ್ಯಾಂಗ್ಗೆ ಮಾಸ್ಟರ್ ಯಾರು, ಹೆಡ್ ಮಾಸ್ಟರ್ ಯಾರು, ಇನ್ವೆಸ್ಟ್ಮೆಂಟ್ ಮಾಡಿದವರು ಯಾರು ಅಂತಕ್ಕಂಥದ್ದನ್ನ ತನಿಖೆ ಮಾಡಬೇಕು. ಏನಿವತ್ತು ಧರ್ಮ ಸಂಕಟ ತಂದಿರತಕ್ಕಂಥ ಏನು ಸಾಕಷ್ಟು ದೇವಸ್ಥಾನಗಳಲ್ಲಿ ಇದುವರೆಗೂ ಶತಮಾನಗಳಿಂದ ಮಾಡ್ಕೊಂಡ್ ಬಂದಿದ್ದಾರೆ. ಹಿಂದೂ ಧರ್ಮ ಹೊಡಿಬೇಕು, ದೇವಸ್ಥಾನಗಳಲ್ಲಿ ಇರ್ತಕ್ಕಂಥ ಭಕ್ತಿ, ದೇವರ ಭಕ್ತಿ ಹೊಡಿಬೇಕು, ಹಿಂದೂಗಳನ್ನ ಹೊಡಿಬೇಕು, ಹಿಂದೂಸ್ತಾನ ಹೊಡಿಬೇಕಂತ ಏನು ಹುನ್ನಾರ ಮಾಡ್ತಾ ಇದ್ದಾರೆ. ಈ ಒಂದು ಧರ್ಮದ ಸಂಕಟ ತಂದಿರತಕ್ಕಂಥ ಬುರುಡೆ ಗ್ಯಾಂಗ್ ಜೊತೆ ಹಿಂದೆ ಇರ್ತಕ್ಕಂಥವ್ರು ಯಾರು ಕಂಡಿಡಿದು ಮುಂದಿನ ದಿನಗಳಲ್ಲಿ ಭಾರತದಲ್ಲಿ ಹಿಂದೂಸ್ತಾನವನ್ನು ಮುಟ್ಟಿದವರಿಗೆ ಏನು ಮೋದಿಜಿಯವರು ಸಿಂಧೂರ್ ಅಂತ ಏನು ಮಾಡಿ ಯಾವ ಥರ ಪಾಕಿಸ್ತಾನದಲ್ಲಿರ್ತಕ್ಕಂಥ ಉಗ್ರರ ಫ್ಯಾಕ್ಟ್ರಿನ ಹೊಡೆದ್ರು, ಸಾಯಿಸಿದ್ರು, ಈ ಥರ ದೊಡ್ಡ ಮಟ್ಟಕ್ಕೆ ಈ ಹಿಂದೆ ಇರ್ತಕ್ಕಂಥ ಬುರುಡೆಗಳನ್ನ ಹೊಡಿಬೇಕು ಅಂತಕ್ಕಂಥದ್ದೇ ನಮ್ಮನ್ನ ಎಲ್ಲ ಹೋರಾಟ. ನಮ್ಮ ಭಾರತದಲ್ಲಿ ಹಿಂದೂ ಜನಗಳಿರ್ತಕ್ಕಂಥ ಒಂದು ಹಿಂದೂಸ್ತಾನನ ಉಳಿಬೇಕು ಅಂತ ಏನು ಹೋರಾಟ ಇದೆ ಇವತ್ತು ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ನಮ್ಮ ರಾಜ್ಯದ ರಾಜ್ಯ ಅಧ್ಯಕ್ಷರಾದ BY Vijayendra ನೇತೃತ್ವದಲ್ಲಿ, BJP ಎಲ್ಲ ಮುಖಂಡರ ನೇತೃತ್ವದಲ್ಲಿ BJPಯಿಂದ ಸಾಕಷ್ಟು 2 ಲಕ್ಷ ಜನವರೆಗೂ ನಾಳೆ ಸೋಮವಾರ ಮಂಜುನಾಥನ ದರ್ಶನ ಮಾಡಿಕೊಂಡು ಹೋರಾಟ ಮಾಡ್ತಕ್ಕಂಥದ್ದು ಹಮ್ಮಿಕೊಳ್ಳಲಾಗಿದೆ. ಇದರ ಮುಖ್ಯ ಉದ್ದೇಶ ಬಂದು ಧರ್ಮ ಉಳಿತಕ್ಕಂಥ, ಧರ್ಮ ಹೊಡಿದು ಯಾರು ಹೊಡಿತಾ ಇದ್ದಾರೆ ಅವ್ರನ್ನ ಒಳಗಡೆ ಹಾಕ್ಬೇಕು, ಧರ್ಮ ಉಳಿಸ್ಬೇಕು ಅಂತಕ್ಕಂಥದ್ದನ್ನ ಕರೆ ಕೊಡ್ತಕ್ಕಂಥದ್ದು. ಇದನ್ನ ದೊಡ್ಡ ಮಟ್ಟಕ್ಕೆ ತನಿಖೆ ಮಾಡಬೇಕು, NIA ಕೊಡ್ಬೇಕಂತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಧರ್ಮ ಹೊಡೆಯೋರು ಯಾರೇ ಇರಲಿ ಅವ್ರಿಗೆ ಬುದ್ಧಿ ಕಲಿಸ್ತಕ್ಕಂಥ ನಮ್ಮ ಹೋರಾಟ ಇದೆ. ಈ ಹೋರಾಟಕ್ಕೆ ನಮ್ಮ ಜೊತೆ ಬಂದಿರತಕ್ಕಂಥ ಚಿಕ್ಕಬಳ್ಳಾಪುರ ಜಿಲ್ಲೆ ವತಿಯಿಂದ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕಿಂದ 500-500 ಜನ ಅಂತ ಹೇಳಿದ್ರೆ ಐದು ವಿಧಾನಸಭಾ ಕ್ಷೇತ್ರದಿಂದ 2,500 ಜನ ಇವತ್ತು ಏನು ಹೊರಟಿದ್ದೀವಿ. ಎಲ್ಲರೂ ಒಂದು ಹಿಂದುತ್ವ ಉಳಿಬೇಕಂತಕ್ಕಂಥ ಹೋರಾಟ ಮಾಡಿದ ಬಂದಿದ್ದಾರೆ. ಎಲ್ಲರೂ ಹೋಗಿ ಇವತ್ತು ನಾವು ಮಂಜುನಾಥರ ಹತ್ರ ಮೊರೆ ಮಾಡ್ಕೊಂಡು ಹೋಗ್ತಾ ಇದೀವಿ, ದರ್ಶನ ಮಾಡ್ಕೊಂಡು ಮಂಜುನಾಥ ಕೇಳ್ಕೊಂತಾ ಇದೀವಿ. ಮಂಜುನಾಥ ಅದೇ ರೀತಿ ತಾಯಿ ಚಾಮುಂಡೇಶ್ವರಿಗೆ ಏನು ಇವತ್ತು ಅನಾಹುತ ಮಾಡಕ್ ಕೊಟ್ಟಿದ್ದಾರೆ, ಅವ್ರು ಎಲ್ಲರೂ ಬುದ್ಧಿ ಕೊಡ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಹೋರಾಟ ಇದೆ. ಮಂಜುನಾಥನ ಆಶೀರ್ವಾದ ಕೊಡ್ಬೇಕು ಅಂತ ಎಲ್ಲ ಹೊರಡ್ತಾ ಇದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತೀವಿ.
ಎಷ್ಟು ಬಸ್ ಹೊರಟಿದ್ರಿ, ಎಷ್ಟು ಜನ?
ಇವತ್ತು ಒಂದು 50 ಬಸ್ ಹೊರಟಿದೀವಿ. 2,500 ಜನ, ಒಂದು ಬಸ್ಸಿಗೆ 50 ಜನ ಅಂತ ಹೇಳಿದ್ರೆ ಎಲ್ಲ ನಾಯಕರು ಮುಖಂಡರಿದ್ದಾರೆ, ಎಲ್ಲಾನು ಎಲ್ಲ BJP ಮುಖಂಡರು ಹೊರಡ್ತಾ ಇದ್ದೀವಿ. 50 ಬಸ್ಸಲ್ಲಿ 2,500 ಜನ ಹೊರಟಿದೀವಿ.
Okay, thank you.